ಎಸ್, ಇನ್ನು ಹಿಂದೂ ಕಾರ್ಯಕರ್ತರಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲ. ಪಿಎಫ್ಐ ಕಾರ್ಯಕರ್ತರನ್ನ ಸರ್ಕಾರ ರಸ್ತೆಗೆ ಬಿಟ್ಟಿದೆ. ಪಿಎಫ್ಐ ಕಾರ್ಯಕರ್ತರಿಂದಲೇ ಇಂತಹ ಘಟನೆ ನಡೆಯೋದು ಅಂತ Mangaluru ಇನಲ್ಲಿ ಕೇಂದ್ರ ಸಚಿವೆ ShobhaKarandlaje ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಿಎಫ್ಐ ಕಾರ್ಯಕರ್ತರ ಕೇಸ್ಗಳನ್ನ ಸರ್ಕಾರ ವಾಪಸ್ ಪಡೆದಿದೆ. ಹಿಂದೂ ಕಾರ್ಯಕರ್ತರಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲ. ಪಿಎಫ್ಐ ಕಾರ್ಯಕರ್ತರನ್ನ ಸರ್ಕಾರ ರಸ್ತೆಗೆ ಬಿಟ್ಟಿದೆ. ಪಿಎಫ್ಐ ಕಾರ್ಯಕರ್ತರಿಂದಲೇ ಇಂತಹ ಘಟನೆ ನಡೆಯೋದು. ShobhaKarandlaje ಅವರ ಹೇಳಿಕೆ ಇದು. Mangaluru ಇನಲ್ಲಿ ಕೇಂದ್ರ ಸಚಿವೆ ShobhaKarandlaje ಕೊಟ್ಟಿರುವಂತಹ ಹೇಳಿಕೆ. ಪಿಎಫ್ಐ ಕಾರ್ಯಕರ್ತರ ಕೇಸ್ಗಳನ್ನ ಸರ್ಕಾರ ವಾಪಸ್ ಪಡೆಯೋ ಪಡೆದಿದೆ. ಹಿಂದೂ ಕಾರ್ಯಕರ್ತರಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ ಅಂತ ಹೇಳಿ ಮಾತನಾಡಿದ್ದಾರೆ ಕೇಂದ್ರ ಸಚಿವೆ ShobhaKarandlaje ಅವರು.
ಸುಟ್ರು. SuhasShetty ಕೂಡ ಬಲಿಯಾಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೇನೆ ದಾಳಿ ಮಾಡಿ ಪೊಲೀಸರಿಗೆ ಹೊಡೆದ್ರೆ ಕೂಡ ಸರ್ಕಾರ ಮಾತಾಡ್ತಿಲ್ಲ, ಅವರ ಮೇಲೆ ಕೇಸ್ ಮಾಡ್ತಾ ಇಲ್ಲ. ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಅವತ್ತಿದ್ದಂತ ಸಂಘಟನೆಯ ಎಲ್ಲಾ ಕೇಸ್ಗಳನ್ನು ವಾಪಸ್ ತಗೊಂತು, ಎಲ್ಲ ಅಪರಾಧಿಗಳನ್ನ ರಸ್ತೆಗೆ ಬಿಡ್ತು. ಇದರಿಂದಾಗಿ ಸುಮಾರು ಇಪ್ಪತ್ತು ಇಪ್ಪತ್ಮೂರು ಕಾರ್ಯಕರ್ತರು ನಾವು ಕಲ್ಕೊಂಡ್ವಿ ಅವರನ್ನ. ನಾನು ಅವತ್ತು ಕೂಡ ಅಮಿತ್ ಶಾ ಅವರಿಗೆ ಹೇಳಿದ್ದೆ, ಫ್ರಂಟ್ ಆಫ್ ಇಂಡಿಯಾದ ಕಾರ್ಯಕರ್ತರನ್ನ ರಸ್ತೆ ಬಿಟ್ಟಿದ್ದಾರೆ, ಕೇಸನ್ನ ವಿಡ್ರಾ ಮಾಡಿದ್ದಾರೆ ಕ್ಯಾಬಿನೆಟ್ಗೆ ತಂದು, ಆ ಕಾರಣಕ್ಕಾಗಿ ಇವತ್ತು ನಮ್ಮವರ ಕೊಲೆ ಆಗ್ತಾ ಇದೆ ಅಂತ ಹೇಳಿ. ಇವತ್ತು ಮತ್ತೊಂದು ಸಾರಿ ಇದು ಸಾಬೀತಾಗಿದೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಅನ್ನ ಸುಟ್ರು. ಸುಟ್ಟಿರುವಂತ ಕೇಸಿನ ಅಪರಾಧಿಗಳನ್ನ ಸಿದ್ದರಾಮಯ್ಯನವರ ಸರ್ಕಾರ ಮೊನ್ನೆ ಕೇಸನ್ನ ವಾಪಸ್ ತಗೊಂತು. ಇದರಿಂದ ಏನು ಸಂದೇಶ ಹೋಗುತ್ತೆ? ಅಪರಾಧಿಗಳಿಗೆ ಅನಿಸುತ್ತೆ ಈ ಸರ್ಕಾರ ನಮ್ ಪರವಾಗಿದೆ. SuhasShetty ಕೂಡ ಬಲಿಯಾಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೇನೆ ದಾಳಿ ಮಾಡಿ ಪೊಲೀಸ್.
ಎಸ್, ಗಮನಿಸ್ತಾ ಇದ್ದೀವಿ ಇಲ್ಲಿ ShobhaKarandlaje ಅವರ ಹೇಳಿಕೆಯನ್ನ. ಈ ಪಿ ಎಫ್ ಐ ಸಂಘಟನೆ ಕಾರ್ಯಕರ್ತರೇನಿದಾರಲ್ಲ ಅವರನ್ನ ಸರ್ಕಾರ ಹೊರಗಡೆ ಬಿಟ್ಟುಬಿಟ್ಟಿದೆ, ರಸ್ತೆಗೆ ಬಿಟ್ಬಿಟ್ಟಿದೆ ಅವರನ್ನ. ಅವರಿಂದಾನೇ, ಆ ಪಿ ಎಫ್ ಐ ಕಾರ್ಯಕರ್ತರಿಂದಾನೇ ಇಂಥ ಘಟನೆ ನಡೀತಾ ಇರೋದು. ಅವ್ರು ಏನ್ ಮಾಡಿದ್ರು ಕೂಡ ಈ ಕಾಂಗ್ರೆಸ್ ಸರ್ಕಾರ ಕೇಳಲ್ಲ, ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತೆ. ಹಾಗಾಗಿನೇ ಹಿಂದೂ ಕಾರ್ಯಕರ್ತರಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ ಈ ಸಂದರ್ಭದಲ್ಲಿ ಕೇಂದ್ರ ಸಚಿವೆ ShobhaKarandlaje ಅವರು. ಈಗ ಈ ಹಿಂದೆ ಪ್ರವೀಣ್ ನೆಟ್ಟಾರು ಹತ್ಯೆ ಆಯಿತು. ಅದಾದ ನಂತರ ಈಗ ಮತ್ತೊಬ್ಬ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಗಳಿದ್ದೇ ಇದಾವೆ.